ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ನಾನು ಹನ್ಮೇಶ್ ಕೆ ಯಾವಗಲ್, ಪತ್ರಕರ್ತ. ನನ್ನ ಜೊತೆಗೆ ಗುರುಪ್ರಸಾದ್ ಅವರಿದ್ದಾರೆ.
ನಮಸ್ತೆ.
ಅವರ ಪ್ರಮುಖವಾದಂಥ ವೃತ್ತಿ ಬೇರೆ ಬೇರೆ ಬ್ಯಾಂಕ್ಗಳಿಂದ ಹಣಕಾಸು ವ್ಯವಸ್ಥೆಯನ್ನು ಮಾಡುವಂಥದ್ದು, ಸಾಲ ಸೌಲಭ್ಯ ಇರ್ಬೋದು, ಬೇರೆ ಬೇರೆ ಹೀಗೆ ಒಂದು ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಮಾಡುವಂಥ ಒಂದು ವೃತ್ತಿಯಲ್ಲಿದ್ದಾರೆ. ಭಾಳ ವಿಭಿನ್ನವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ಭಾಳ ಗುಣಮಟ್ಟದ ಒಂದು ಸೇವೆಯನ್ನು ಕೂಡ ಅವ್ರು ಕೊಡ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಲೋನ್ ಕೊಡಿಸೋ ಅಂಥದ್ದೇನಿದೆ, ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಭಾಳಷ್ಟು ಬೆಲೆ ಬಂದಿದೆ. ಅಂದರೆ ಭಾಳಷ್ಟು ಒಂದು ಮಹತ್ವದ ಕ್ಷೇತ್ರವಾಗಿ ಅದು ಪರಿವರ್ತನೆ ಆಗಿದೆ. ಹಿಂದೆ ಬ್ಯಾಂಕ್ಗಳಲ್ಲಿ ಸಾಲ ತಗೊಳ್ಳೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ಇವತ್ತು ಬ್ಯಾಂಕ್ಗಳೇ ಜನರ ಹತ್ರ ಬರ್ತಾ ಇದ್ದಾವೆ ಸಾಲ ಕೊಡ್ತೀನಿ ಅಂತ.
ಚಾಲೆಂಜ್ ಆಗಿತ್ತು.
ಆದರೆ ಜನರಿಗೆ ಯಾವ ಬ್ಯಾಂಕಿಂದ ಯಾವ ರೀತಿಯ ಸಾಲ ಸಿಗುತ್ತೆ, ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ, ಅದನ್ನು ರೀಪೇಮೆಂಟ್ ಮೋಡ್ ಹೇಗಿರುತ್ತೆ, ಈ ರೀತಿಯ ಬೇರೆ ಬೇರೆ ಅವಕಾಶಗಳು ಹೇಗಿದೆ, ಏನು ಅನುಕೂಲತೆಗಳಿದೆ, ಈ ಮಾಹಿತಿಗಳ ಕೊರತೆ ಇವತ್ತು ಜನರಲ್ಲಿದೆ. ಅದು ಮನೆ ತಗೊಳ್ಳೋದಿರ್ಬೋದು ಅಥವಾ ಯಾವುದೋ ಹೊಸ ಬಿಸ್ನೆಸ್ ಮಾಡುವಂಥದ್ದು ಇರ್ಬೋದು, ಹೀಗೆ ಬೇರೆ ಬೇರೆ ಕೆಲಸಗಳಿಗೆ ಬೇಕಾಗಿರುವಂಥ ಒಂದು ಆರ್ಥಿಕ ಸಹಾಯ ಏನಿದೆ ಅದನ್ನು ಬ್ಯಾಂಕ್ಗಳಿಂದ ಪಡೆಯುವಂಥದ್ದಕ್ಕೆ ಜನರು ಸಾಕಷ್ಟು ಇವತ್ತು ಕಷ್ಟಪಡುವಂಥ ಒಂದು ವಾತಾವರಣ ಇದೆ.
ಖಂಡಿತ ಕರೆಕ್ಟ್.
ಅವರಿಗೆ ತಮ್ಮ ಒಂದು ಸಲಹೆ ಏನು?
ನೋಡಿ, ಬೇರೆ ಬೇರೆ ಸಿಸ್ಟಮ್ ಬೇರೆ ಬೇರೆ ರೀತಿಯಲ್ಲಿ ವರ್ಕ್ ಆಗುತ್ತೆ. ಕೆಲವೊಂದು ನ್ಯಾಷನಲ್ ಬ್ಯಾಂಕ್ ಇರುತ್ತೆ, ಅಂದರೆ S B I, Canara bank, Bank of Baroda, ಇಂಥ ನ್ಯಾಷನಲ್ ಬ್ಯಾಂಕ್ಗಳು ಬರೀ ಕಾರ್ಪೊರೇಷನ್ ಲಿಮಿಟಲ್ಲೇ ನೋಡ್ತಾರೆ, ಬಿ ಡಿ ಎ ಇರಬೇಕು ಅಂತ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥದಕ್ಕೆ ಮಾತ್ರ ಬ್ಯಾಂಕ್ ಫಂಡ್ ಮಾಡುತ್ತೆ.
ಹ್ಞೂ
ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಸಿಬಿಲ್ ಸ್ಕೋರ್ ಇವಾಗ ಇಂಪಾರ್ಟೆಂಟು.
ಹ್ಞೂ
ಮುಂಚೆ ಏನಾದರೆ ಗಂಡು ಹೆಣ್ಣು ಜಾತಿ ಬೇವ ಅಂದರೆ ಇವಾಗ ಹೆಣ್ಣಿಗೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಆದರೆ ಸ್ಟಾರ್ಟಿಂಗು ಇದಾದರೆ ಗಂಡಿಗೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಇರ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ವೃತ್ತಿ ಕೆಲಸ ಅವ್ರು ಮಾಡೋದ್ರಲ್ಲಿ ಕೆಲವೊಂದೆಲ್ಲ ಹೈ ನೆಟ್ವರ್ತ್ ಇಂಡಿವಿಜುವಲ್ ಅಂತ ಇರ್ತಾರೆ, ಅಂದರೆ ಅವ್ರ ಸ್ಯಾಲ್ರಿ ಜಾಸ್ತಿ ಇರುತ್ತೆ, ಅವ್ರ ಬಿಸ್ನೆಸ್ ಇರುತ್ತೆ, ಇನ್ಕಮ್ ಚೆನ್ನಾಗಿರುತ್ತೆ, ಅವ್ರಿಗೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಆಗ್ತಿತ್ತು.
ಹ್ಞೂ ಹ್ಞೂ
ಮಾಮೂಲಿ ವರ್ಗದವ್ರಿಗೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಆಗ್ತಿತ್ತು.
ಹ್ಞೂ
ಇವಾಗ ಹಾಗಲ್ಲ. ಇವಾಗ ಏನಿರುತ್ತೆ, ಎಲ್ಲ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಮಾಡಿಬಿಟ್ಟಿದ್ದಾರೆ. ಸಿಬಿಲ್ ಸ್ಕೋರ್ ಏಯ್ಟ್ ಹಂಡ್ರೆಡ್ ಮೇಲಿದ್ದರೆ ಒಂಚೂರು ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಮಾಡ್ತಾರೆ. ಇವಾಗ ರೈಟ್ ನಾವು ಹೋದ ಏಪ್ರಿಲ್ ಫಸ್ಟಿಂದ eight point seven percent rate of interest ಇದೆ ಇವಾಗ.
ಹ್ಞೂ
ಈ ಹೈ ನೆಟ್ವರ್ತ್ ಇಂಡಿವಿಜುವಲ್ಲು ಅದ್ರ ಜೊತೆಗೆ ಸಿಬಿಲ್ ಸ್ಕೋರ್ ಏಯ್ಟ್ ಹಂಡ್ರೆಡ್ ಏನಾದ್ರು ಇದ್ದಿದ್ದರೆ ಅವ್ರಿಗೆ ಏಯ್ಟ್ ಪಾಯಿಂಟ್ ಫೈವ್ ಫೈವಿಂದ ಶುರುವಾಗುತ್ತೆ, ಅದಕ್ಕಿಂತ ಕಮ್ಮಿ ಕೊಡೋದಿಲ್ಲ, ಏಯ್ಟ್ ಪಾಯಿಂಟ್ ಫೈವ್ ಫೈವಿಂದ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದೇ ಮಧ್ಯಮ ವರ್ಗದವರು ಸಿಬಿಲ್ ಸ್ಕೋರ್ ಸ್ವಲ್ಪ ಕಮ್ಮಿ ಇದ್ದರೆ eight point six eight point seven range ಇರುತ್ತೆ. ಅದಕ್ಕಿಂತ ಕಮ್ಮಿ ಇದ್ದರೆ ಅರೌಂಡ್ ಏಳ್ನೂರಿಂದ ಏಳ್ನೂರ ಐವತ್ತಿದ್ದರೆ eight point seven five percent ತನಕ ಕೊಡ್ತಾರೆ.
ಹ್ಞೂ
ಅದಕ್ಕಿಂತ ಇನ್ನೂ ಕಮ್ಮಿ ಇದ್ದರೆ rate of interest of course ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ನ್ಯಾಷನಲ್ ಬ್ಯಾಂಕ್ ವಿಚಾರ.
ಹ್ಞೂ
ಅದ್ರ ಬತ್ತು ಹೌಸಿಂಗ್ ಫೈನಾನ್ಸ್ ಅಂತ ಬರುತ್ತೆ. ಇವಾಗ L I C housing finance, ಆಮೇಲೆ ಮುಂಚೆ ರಿಲಯನ್ಸ್ ಇತ್ತು, Reliance housing finance, Tata Capital, Tata housing finance, ಇಂಥ ಹೌಸಿಂಗ್ ಫೈನಾನ್ಸ್ ಅಂತ ಕಂಪ್ನಿಗಳು ಬರ್ತವೆ.
ಹ್ಞೂ
ಅದು ಕನ್ವರ್ಷನ್ ಆಗಿರಲೇಬೇಕು. ಅಂದರೆ ಅವರು ಏ ಖಾತಾನೇ ಬೇಕು ಅಂತ ಕೇಳೋದಿಲ್ಲ, ವಿತಿನ್ ಅವರು ಬಿ ಬಿ ಎಂ ಪಿ ಒಳಗಡೆ ಬಂದಿರಬೇಕು, ಟ್ಯಾಕ್ಸ್ ಕಟ್ಟಬೇಕು. ಸೊ ಅವ್ರಿಗೆ ಬಿ ಖಾತಾ ಇದ್ರೂ ಪರವಾಗಿಲ್ಲ, ಕನ್ವರ್ಷನ್ ಆಗಬೇಕು ಅಂತ ಕೇಳ್ತೇವೆ. ಅಂಥದ್ದವರು ರೇಟ್ ಆಫ್ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ.
ಹ್ಞೂ
ಅಂದರೆ ಹೆಚ್ಚು ಕಮ್ಮಿ eight point eight percent, eight point nine percent. ನಾನಿದು home loan, secured loan ಅಂತ ನಾವು ಕರಿತೀವಿ. ಅಂಥವ್ರಿಗೆ ನಾವು eight point eight, eight point nine ಹೀಗೆ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತೀವಿ. ಯಾಕಂದರೆ ಅದರಲ್ಲಿ ಎ ಖಾತಾ ಅಂತ ಇರೋದಿಲ್ಲ, ಕಾರ್ಪೊರೇಷನ್ ಲಿಮಿಟ್ ಅಂತ ಇರೋದಿಲ್ಲ.
ಹ್ಞೂ
ಮತ್ತು ಇವಾಗ ಒಂದು ಲೇಔಟ್ ಮಾಡ್ತೀರ, ಲೇಟು ಲೇಔಟ್ ಕೆಲವೊಂದು ಸತಿ ಅಪ್ರೂವಲ್ ಇರೋದಿಲ್ಲ. ಇಂಥ ಒಂದು ಸಮಸ್ಯೆಗಳನ್ನ ನೋಡಿಕೊಂಡು bank case to case decide ಮಾಡುತ್ತೆ.
ಹ್ಞೂ
ಅದ್ರ ಜೊತೆಗೆ ಸ್ಯಾಲ್ರಿಡು, ಸೆಲ್ಫ್ ಎಂಪ್ಲಾಯ್ಡ್ ಅಂತ ಅದು ಒಂದು ಕ್ಲಾಸ್ ಇರುತ್ತೆ. ಸೆಲ್ಫ್ ಎಂಪ್ಲಾಯ್ಡ್ ಅಂತ ಹೇಳಿದ್ರೆ ಪ್ರೊಫೆಷನಲ್ಲು, ಅನ್ಪ್ರೊಫೆಷನಲ್ ಅಂತ ಇದೆ. ಇವಾಗ ಚಾರ್ಟರ್ಡ್ ಅಕೌಂಟೆಂಟು, ಕಂಪ್ನಿ ಸೆಕ್ರೆಟರಿ ಅವೆಲ್ಲ ಪ್ರೊಫೆಷನಲ್ಸು, ಡಿಗ್ರೀಸ್ ಇರುತ್ತೆ. M B B S doctors ಅವ್ರಿಗೆಲ್ಲ ಡಿಗ್ರೀಸ್ ಇರುತ್ತೆ. ಅವ್ರಿಗೆ ರೇಟ್ ಆಫ್ ಇಂಟ್ರೆಸ್ಟ್ ಆಲ್ವೇಸ್ ಕಮ್ಮಿ. ಹೈ ನೆಟ್ವರ್ತ್ ಇಂಡಿವಿಜುವಲ್ ಏನಿರುತ್ತೋ ಅದೇ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾರೆ.
ಹ್ಞೂ
ನಾನ್ ಪ್ರೊಫೆಷನಲ್ಸ್ಗಳು, ಎಕ್ಸಾಂಪಲ್ ನಮ್ಮಂಥವ್ರು, ನಿಮ್ಮಂಥವ್ರು, ಇವೆಲ್ಲ ನಾನ್ ಪ್ರೊಫೆಷನಲ್ ಬಿಸ್ನೆಸ್ ಮ್ಯಾನ್ಸೇ ನಾನ್ ಪ್ರೊಫೆಷನಲ್, ಅವ್ರಿಗೆ ಸ್ವಲ್ಪ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಮಾಡುತ್ತೆ.
ಹ್ಞೂ
ಡಿಪೆಂಡ್ಸ್ ಆನ್ the bank ಪ್ರೊಫೈಲ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ತಾವು ಯಾವ್ಯಾವ ಥರದ ಲೋನನ್ನು ಕೊಡ್ಸೋದಕ್ಕೆ ಸಾಧ್ಯ?
ಹಾಂ, ಮೊದಲನೇದಾಗಿ ನನ್ನ ಇಂಟ್ರಡಕ್ಷನ್ ಹೇಳಲಿಲ್ಲ. ನಾನು ಗುರುಪ್ರಸಾದ್ ಅಂತ ಆಲ್ಮೋಸ್ಟು ಇಪ್ಪ ಎರಡು ಸಾವಿರದ ಒಂದರಿಂದ ಇದೇ ಫೀಲ್ಡಲ್ಲಿದ್ದೀನಿ.
ಹ್ಞೂ
ನಾನು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಐದರ ತನಕ ನಾನು I C I C ಬ್ಯಾಂಕಲ್ಲಿ ಕೆಲಸ ಮಾಡಿದೆ, ಲೋನ್ ಸೆಕ್ಷನಲ್ಲೇ. ಅದಾದಮೇಲೆ ನಂದು own company Guru financial services ಅಂತ ಅದು ಶುರುವಾಯಿತು ಎರಡು ಸಾವಿರದ ಐದರಿಂದ.
ಹ್ಞೂ
ಸೊ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ. ಟೋಟಲಿ ಅಪ್ರಾಕ್ಸಿಮೇಟ್ಲಿ ಹದಿನೆಂಟು ವರ್ಷ ಗುರು ಫೈನಾನ್ಷಿಯಲ್ಲೇ ಆಗೋಯ್ತು.
ಹ್ಞೂ
ಅದ್ರ ಜೊತೆಗೆ ಪ್ಲಸ್ ನಾಲ್ಕು ವರ್ಷ, ಸೊ ಟೋಟಲಿ ಹದಿನೆಂಟು ಐದು ಇಪ್ಪತ್ತ್ಮೂರು ವರ್ಷದಿಂದ ಸೇಮ್ ಬಿಸ್ನೆಸ್ಸಲ್ಲೇ ಇದ್ದೀನಿ. ನಾವು ಮನೆ ಕಟ್ಟೋಕ್ಕೆ ಲೋನ್ ಕೊಡ್ತೀವಿ, ಮನೆ ಪರ್ಚೇಸಿಂಗ್ ಲೋನ್ ಕೊಡ್ತೀವಿ, ಬಿಸ್ನೆಸ್ ಮ್ಯಾನ್ಗೆ ಬಿಸ್ನೆಸ್ ರನ್ ಆಗೋಕ್ಕೆ ಲೋನ್ ಕೊಡ್ತೀವಿ, S M E loans, M S M E loans ಕೊಡ್ತೀವಿ, ಕಾರ್ ಲೋನ್ ಕೊಡಿಸ್ತೀನಿ. ಆಮೇಲೆ ಅಡ ಇಡೋದು ಮಾರ್ಗೇಜ್ ಲೋನ್ ಅಂತ ಕರಿತೀವಿ ನಾವು, ಅದನ್ನು ಫಂಡ್ ಮಾಡಿಸ್ತೀವಿ.
ಹ್ಞೂ
ಆಮೇಲೆ ಕಾರ್ ಪರ್ಚೇಸಿಂಗು, ಕಾರ್ ಲೋನ್ಸು ಅದೆಲ್ಲ ಮಾಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಎಲ್ ಆರ್ ಡಿ ಲೋನ್ ಅಂತ ಅಂತೀವಿ. ಎಕ್ಸಾಂಪಲ್, ಒಂದು ಸಾಫ್ಟ್ವೇರ್ ಕಂಪ್ನಿ ಇರುತ್ತೆ, ಅವ್ರಿಗೆ ರೆಂಟ್ ಬರುತ್ತೆ, ಅವ್ರಿಗೆ ಲೀಸ್ ರೆಂಟಲ್ ಡಿಸ್ಕೌಂಟ್ ಅಂತ ಇರುತ್ತೆ. ಅದು up to one fifty crores ತನಕ ಬೆಂಗಳೂರಲ್ಲೇ ಮಾಡ್ಬೋದು.
ಹ್ಞೂ
ಸೊ ಅದನ್ನು ಮಾಡ್ತೀವಿ. ಹೀಗೆ ಲೋನ್ಸುಗಳು ಬ್ಯಾಂಕಲ್ಲಿ ಏನೇನು ಸಾಲ ಸೌಲಭ್ಯ ಕೊಡುತ್ತೋ ಅದೆಲ್ಲ ಮಾಡ್ತೀನಿ. ಎರಡೇ ಎರಡು ನಾನು ಮಾಡೋದಿಲ್ಲ, ಒಂದು ಮುದ್ರಾ ಲೋನು, ಒಂದು ಸ್ಟ್ಯಾಂಡಪ್ ಇಂಡಿಯಾ ಲೋನು. ಇವೆರಡು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅದಕ್ಕೆ ಅವರು ಡೈರೆಕ್ಟಾಗಿ ಬ್ಯಾಂಕಿಗೆ ಅಪ್ರೋಚ್ ಮಾಡಬೇಕು, ನ್ಯಾಷನಲ್ ಬ್ಯಾಂಕಿಗೆ ಅಪ್ರೋಚ್ ಮಾಡಬೇಕು.
ಹ್ಞೂ
ಅಲ್ಲಿ ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ. ಹಾಗಾಗಿ ಅವೆರಡು ಬಿಟ್ಬಿಟ್ಟು ಬಾಕಿದೆಲ್ಲ ನಾನು ಮಾಡ್ತೀನಿ.
ಹ್ಞೂ ಸೊ ಇದು ಜೊತೆಗೆ ಈ ಬಿಸ್ನೆಸ್ ಲೋನ್ ಅಂತ ಬಂದಾಗ ಅದಕ್ಕೆ ಇದು ಏನಿರುತ್ತೆ, ರಿಕ್ವೈರ್ಮೆಂಟ್ ಏನಿರುತ್ತೆ?
ಇವಾಗ ಬಿಸ್ನೆಸ್ ಲೋನ್ ಅಂತ ಹೇಳಿದ್ರೆ ನಮಗೆ ಕಂಟಿನ್ಯೂಟಿ ಮಿನಿಮಮ್ ಮೂರು ವರ್ಷ ಅವ್ರು ಇರಲೇಬೇಕು. ಇವಾಗ business loan turnover above fifty crores ಇದ್ದರೆ ಮಾತ್ರ ಕೆಲವೊಂದು ಬ್ಯಾಂಕ್ ಫಂಡ್ ಮಾಡುತ್ತೆ. ಕೆಲವೊಂದು ಬ್ಯಾಂಕು ಆಪ್ಷನ್ ನಿಮಗೆ ಆಪ್ಷನ್ಸ್ ಜಾಸ್ತಿ ಇರೋದು ಐವತ್ತು ಲಕ್ಷ ಆ್ಯಂಡ್ ಎಬೌವ್ ಟರ್ನ್ ಓವರ್ ಇದ್ದರೆ ಅವಾಗ ರೇಟ್ ಆಫ್ ಇಂಟ್ರೆಸ್ಟ್ ನಿಮಗೆ ಕಾಂಪಿಟೇಟಿವ್ ಸಿಗುತ್ತೆ. ಇವಾಗ ಕೆಲವೊಂದು ಬ್ಯಾಂಕಲ್ಲಿ business loan rate of interest sixteen ಪರ್ಸೆಂಟಿಂದ ಶುರುವಾಗುತ್ತೆ, ಅಪ್ ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್ ಶುರುವಾಗುತ್ತೆ. ಬಟ್ ನಾವು ಮಿನಿಮಮ್ ಮೂರು ವರ್ಷ I T returns, ಐವತ್ತು ಲಕ್ಷ ಟರ್ನ್ ಓವರು ಇದ್ರ ಮೇಲಿದ್ರೆ ಮಾತ್ರ ನಾನು ಮಾಡ್ತೀನಿ.
ಸೊ ಇದ್ರ ಜೊತೆಗೆ ಈಗ ಭಾಳಷ್ಟು ಜನರಿಗೆ ಏನೋ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರುತ್ತೆ, ಇಂಡಸ್ಟ್ರಿ ನಡ್ಸೋಕ್ಕಾಗ್ತಿರಲ್ಲ, ಅಥವಾ ಮನೆಗಳನ್ನು ಅಥವಾ ಫ್ಲ್ಯಾಟ್ ಕಟ್ಟಿರ್ತಾರೆ, ಅದು ಕಂಪ್ಲೀಟ್ ಮಾಡೋಕ್ಕಾಗಿರಲ್ಲ, ಅವ್ರಿಗೆ ಸಿಬಿಲ್ ಸ್ಕೋರ್ ಇರಲ್ಲ. ಈ ಥರ ಇದ್ದಾಗ ಅವ್ರಿಗೆ ಪ್ರೈವೇಟ್ ಲೋನ್ಗಳು ಬೇಕಾಗುತ್ತೆ, ಕೋಆಪ್ರೇಟಿವ್ ಬ್ಯಾಂಕ್ಗಳಲ್ಲೋ ಅಥವಾ ಪ್ರೈವೇಟ್ ಫೈನಾನ್ಸಲ್ಲೋ. ಅದನ್ನು ಕೊಡ್ಸೋದಕ್ಕೆ ಅವಕಾಶ ಇದೆಯಾ?
ಪ್ರೈವೇಟ್ ಫೈನಾನ್ಸ್ ಅಂತಂದರೆ ಕೆಲವರೆಲ್ಲ ಮಾರ್ವಾಡೀಸು ಸಿಂಧೀಸ್ ಎಲ್ಲ ಫಂಡ್ ಮಾಡ್ತಾರೆ. ಅಂತೂ ಅದು ಓನ್ಲಿ ಹತ್ತು ತಿಂಗಳು. ಅಂದರೆ ಎಕ್ಸಾಂಪಲ್ ಇವಾಗ ಒಂದು ಲಕ್ಷ ತೊಗೊಂಡಿರ್ತೀರಿ, two percent rate of interest ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ, ಎರಡು ಪರ್ಸೆಂಟ್ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಹಿಡ್ಕೊಂಡು ಕೊಡ್ತಾರೆ. ಅಂಥದ್ದು ಅವರು ಟರ್ನ್ ಓವರ್ ನೋಡೇ ಮಾಡ್ತಾರೆ. ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಏನು ಬೇಡ.
ಹ್ಞೂ
ಅವರು ಮಾರ್ವಾಡೀಸ್ ಎಲ್ಲ ಅಪ್ ಟು ಫೈವ್ ಕ್ರೋರ್ಸ್ ತನಕ ಫಂಡ್ ಮಾಡ್ತಾರೆ. ಮಾರ್ವಾಡಿ ಸಿಂಡಿಕೇಟ್ ಇದೆ, ಸೊ ಅದ್ರ ಮುಖ ಮೂಲಕ ಮಾಡಿಸ್ಬೋದು.
ಹ್ಞೂ
ಅದು ಒಂದು ಆಪ್ಷನ್ನು. ಅದು ಬಿಟ್ಟು ಕೋಪರೇಟಿವ್ ಬ್ಯಾಂಕಲ್ಲಿ ನಂಗೊಂದು ಎರಡು ಮೂರು ಕೋಪರೇಟಿವ್ ಬ್ಯಾಂಕ್ ಟಚ್ ಇದೆ. ಅದ್ರ ಮೂಲಕ ಏನು ಅಂದರೆ ಇವಾಗ ಕೋಪರೇಟಿವ್ ಬ್ಯಾಂಕೆಲ್ಲ ಅಮೌಂಟ್ ಮುಂಚೆ ಒಂದು ಕೋಟಿ ಎರಡು ಕೋಟಿ ಎಲ್ಲ ಫಂಡ್ ಮಾಡೋರು, ಇವಾಗ ಅವರೆಲ್ಲ ಐವತ್ತು ಲಕ್ಷಕ್ಕೆ ಇಳಿಸ್ಬಿಟ್ಟಿದ್ದಾರೆ. ಕೆಲವೊಂದು ಕೋಪರೇಟಿವ್ ಬ್ಯಾಂಕ್ ಇಪ್ಪತ್ತೈದು ಲಕ್ಷಕ್ಕೆ ಇಳಿಸ್ಬಿಟ್ಟಿದ್ದಾರೆ.
ಹ್ಞೂ
ಕೋಪರೇಟಿವ್ ಬ್ಯಾಂಕ್ಸ್ ಪ್ರಾಬ್ಲಮ್ ಆಗಿದ್ದು ಅದು ನಿಮಗೆ ಎಲ್ಲರಿಗೂ ಗೊತ್ತಾಗಿದೆ. ಸೊ ಹಾಗಾಗಿ ಸೊ ಇಪ್ಪತ್ತೈದು ಲಕ್ಷ ತಪ್ಪರೆ ಮೂವತ್ತು ಲಕ್ಷ ರೇಂಜಲ್ಲಿದ್ದರೆ ಮಾಡಿಕೊಡ್ಬೋದು.
ಹ್ಞೂ
ಸಿಬಿಲಲ್ಲಿ ಕೆಲವೊಂದು ಸತಿ ನೋಡೋದಿಲ್ಲ, ಬಟ್ ಅಲ್ಲಿ ಏನು ಅಂತಂದರೆ ಖರ್ಚು ವೆಚ್ಚಗಳು ಜಾಸ್ತಿ ಬರೋದ್ರಿಂದ ಸೊ ನಾನೇ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ.
ಹ್ಞೂ ಹ್ಞೂ
ಆದಷ್ಟು ಈ ಎನ್ ಬಿ ಎಫ್ ಸಿ ನಾನೇ ಆಲ್ಮೋಸ್ಟ್ ಇಪ್ಪತ್ತೈದು ಬ್ಯಾಂಕ್ ಮಾಡ್ತೀನಿ. ಸೊ ಎಲ್ಲಿ ಒಂದದು ಫಿಟ್ ಆಗುತ್ತೋ ಅದನ್ನು ನೋಡಿಕೊಂಡು ನಾವು ಫಂಡ್ ಮಾಡಿಸ್ಬೋದು.
ಹ್ಞೂ ಈ ಮನೆ ತಗೊಳ್ಳೋಂಥವ್ರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಅವ್ರಿಗೆ ಏನು ಅಡ್ವೈಸ್ ಮಾಡ್ತಾರೆ? ಅವರು ಸಾಕಷ್ಟು ಜನರಿಗೆ ಗೊಂದಲ ಇರುತ್ತೆ ಯಾವ ಬ್ಯಾಂಕಲ್ಲಿ ಲೋನ್ ತಗೊಳ್ಬೇಕು ಅಂತ. ಕೆಲವೊಬ್ರು ಬ್ಯಾಂಕಲ್ಲಿ ಲೋನ್ ಕೊಡಲ್ಲ, ತುಂಬ ಸತಾಯಿಸ್ತಾರೆ, ತುಂಬ ಅಲ್ದಾಡಿಸ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಏಜೆಂಟ್ರ ಮೂಲಕನೇ ಹೋಗಬೇಕಾಗತ್ತೆ. ಸೊ ಇದೆಲ್ಲ ಹೇಗೆ ಅಂತ?
ಇವಾಗ ಯೂಶಲಿ ಮನೆ ತೊಗೋಬೇಕಾದ್ರೆ ಮೊದಲನೇದು <clears throat> ನಾವು ನೋಡಬೇಕು ಅಂತ ಹೇಳಿದ್ರೆ ನಿಮ್ಮದು ನಿಮ್ಮ ಕಾಂಟ್ರಿಬ್ಯೂಷನ್. ಯೂಶ್ವಲಿ ಒಂದು ಕೋಟಿಗಿಂತ ಕಮ್ಮಿ ತೊಗೊಳಕ್ಕೆ ಹೋದರೆ ಒಂದು ಕೋಟಿ ಪ್ರಾಪರ್ಟಿ ವ್ಯಾಲ್ಯೂ ಇದ್ದರೆ ಇಪ್ಪತ್ತು ಲಕ್ಷ ನೀವು ಕೈ ಹಾಕಿಂದ ನಿಮ್ಮ ಕೈಯಿಂದ ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ರಿಜಿಸ್ಟ್ರೇಷನ್ನು. ಸೊ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ಲಕ್ಷ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅಂದ್ಕೊಳ್ಳಿ ಮೂವತ್ತು ಲಕ್ಷ ನಿಮ್ಮ ಜೊತೆಗಿದ್ದರೆ ನೀವು ಪ್ರಾಪರ್ಟಿ ಒಂದು ಕೋಟಿ ಪ್ರಾಪರ್ಟಿ ಕೈ ಹಾಕ್ಬೋದು. ನಿಮ್ಮ ಇನ್ಕಮು ಬ್ಯಾಂಕ್ ನೋಡುತ್ತೆ, ನಿಮ್ಮ ಸಿಬಿಲ್ ಸ್ಕೋರ್ ನೋಡುತ್ತೆ. ಬ್ಯಾಂಕು ಎಂಬತ್ತು ಪರ್ಸೆಂಟ್ ಕೊಡುತ್ತೆ ಒಂದು ಕೋಟಿ ಒಳಗಡೆ ಇದ್ದರೆ. ಒಂದು ಕೋಟಿ ಎಬೌವ್ ಇದ್ದರೆ ನಿಮಗೆ ಎಪ್ಪತ್ತೈದು ಪರ್ಸೆಂಟ್ ಬ್ಯಾಂಕ್ ಕೊಡುತ್ತೆ. ಅದು ಅಲ್ಲದೆ ನೀವು ಹೇಳ್ತೀರಿ ಅಲ್ಲಿ ಒಂದು ಕೋಟಿ ಬರುತ್ತೆ ಅಂತ, ಬಟ್ ಬ್ಯಾಂಕರ್ಸ್ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆ ವ್ಯಾಲ್ಯೂಯೇಷನ್ ಮೇಲೆ ಎಲ್ಲ ಬ್ಯಾಂಕು ಕೊಡೋದು, ಅದಕ್ಕಿಂತ ಕಮ್ಮಿ ಅದನ್ನು ಇದು ಮಾಡೋದಿಲ್ಲ.
ಅದ್ರ ಜೊತೆಗೆ ನೀವೇನು ನೋಡಬೇಕಂದ್ರೆ ಪ್ರಾಪರ್ಟಿ ನೀವು ಸ್ವಲ್ಪ ಡ್ಯೂ ಡಿಲಿಜೆನ್ಸ್ ಮಾಡಬೇಕಾಗತ್ತೆ. ಲಾಯರ್ ಹತ್ರ ಪೇಪರ್ಸ್ ಚೆನ್ನಾಗಿದೆಯಾ, ಒರ್ಜಿನಲ್ಸ್ ಯಾವ್ದ್ಯಾವ್ದಿದೆ, ಒರ್ಜಿನಲ್ಸ್ ಏನಾದ್ರು ಕಳ್ಕೊಂಡಿದ್ದಾರಾ, ಆಮೇಲೆ ನ ನಿಮ್ಮ ಎಕ್ಸಾಂಪಲ್ ಲೋನ್ ತೊಗೊಳ್ಳೋರ್ದು ಸಿಬಿಲ್ ಚೆನ್ನಾಗಿದೆಯಾ. ಅವ್ರಿಗೆ ಯೂಶ್ವಲಿ ಏನು ಅಂತ ಹೇಳಿದ್ರೆ, ನಾನು ಅವ್ರದ್ದು ಒಂದು ಲಕ್ಷ ಅವ್ರದ್ದು ಇನ್ಕಮ್ ಇದ್ದರೆ ನಮ್ಮ ಸಜೆಷನ್ನು ಐವತ್ತು ಸಾವಿರ ರೂಪಾಯಿ ಮಾತ್ರ ಲೋನ್ಗೆ ಅಂತ ಹೋಗಿ, ಇನ್ನು ಐವತ್ತು ಸಾವಿರ ರೂಪಾಯಿ ನಿಮ್ಮ ಫ್ಯಾಮಿಲಿ ಮೇಂಟೆನೆನ್ಸ್ ಅಂತ ಇಟ್ಕೊಳ್ಳಿ. ನಮ್ಮ ಎಲ್ಲರ ಹತ್ರನೂ ನಾವು ಸಜೆಷನ್ ಮಾಡೋದು ಯಾಕೆ ಗೊತ್ತಾ, ನೀವು ಲೋನ್ ತೊಗೊಂಡ್ಬಿಟ್ಟು ಡಿಫಾಲ್ಟರ್ ಆಗಬಾರ್ದು.
ಹ್ಞೂ
ಬ್ಯಾಂಕ್ ಏನು ಇನ್ಸಿಸ್ಟ್ ಮಾಡುತ್ತೆ, ನೀವು ದುಡ್ಡು ಕಟ್ಟಬೇಕು ಅಂತ ಇನ್ಸಿಸ್ಟ್ ಮಾಡುತ್ತೆ ಹೊರತು ನಾವು ಅಷ್ಟೇ ಬೈ ಚಾನ್ಸ್ ಏನಾದ್ರು ಅವ್ರು ಕಟ್ಟಕ್ಕೆ ಯಾ ಅಸಕ್ತರಾದರೆ ನಾವು ಲೋನ್ ಕೊಡೋದಿಲ್ಲ, ನಾನೇ ಕೊಡಿಸೋದಿಲ್ಲ.
ಹ್ಞೂ
ಬಟ್ ಅವ್ರು ಕಟ್ಟೋ ಕೆಪಾಸಿಟಿ ಇದೆ, ಡೆಫಿನೆಟಾಗಿ ಅವ್ರು ಕಟ್ತಾರೆ ಅಂತ ಇದ್ದರೆ ಹೆಂಗಾರ ಮಾಡಿ ಲೋನ್ ಕೊಡಿಸ್ಬೋದು ಬ್ಯಾಂಕ್ಗಳಿಂದ.
ಹ್ಞೂ
ಬಟ್ ಅವ್ರು ಕಟ್ಟೋ ಇಂಟೆನ್ಷನ್ ಇರಬೇಕು. ಅವ್ರು ಡಿಫಾಲ್ಟ್ ಅಂತ ಆದರೆ ನಾವೇ ಕೊಡೋಕೆ ಹೋಗೋದಿಲ್ಲ. ಯಾಕಂದರೆ ಇಪ್ಪತ್ತ್ಮೂರು ವರ್ಷದಿಂದ ನಾನು ಇದನ್ನು ಕಾಪಾಡ್ಕೊಂಡು ಬಂದಿದ್ದೀನಿ.
ಹ್ಞೂ
ಮತ್ತು ನಂದು ಡೆಲಿಕ್ವೆನ್ಸಿ ಬಂದ್ಬಿಟ್ಟು ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್, ಅಂದರೆ ಒಂದೇ ಒಬ್ಬೇ ಒಬ್ಬ ಕಸ್ಟಮರು ಸ್ವಲ್ಪ ಡಿಫಾಲ್ಟ್ ಆಗಿ ಒಂದು ಆಕ್ಷನ್ ಆಯಿತು ಅಷ್ಟೇ.
ಹ್ಞೂ
ಅದು ಬಿಟ್ಟರು ಇದುವರೆಗೂ ಡೆಲಿಕ್ವೆನ್ಸಿ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕಟ್ಟೋ ಇಂಟೆನ್ಷನಿಂದ ಬನ್ನಿ, ಡೆಫಿನೆಟಾಗಿ ಕೊಡಿಸ್ಬೋದು.
Thank you sir.
Thank you.
ಇದು ಗುರುಪ್ರಸಾದ್.
ದಯವಿಟ್ಟು
ಹೇಳಿ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮನ್ನ ಹೇಗೆ ಸಂಪರ್ಕ ಮಾಡಬೇಕು?
ಓಕೆ, ಇವಾಗ ಲೋನ್ ಯಾರು ಬೇಕು ಅಂತ ಅಂತಿದ್ದೀರಿ, ಸೊ ಮೇಲ್ಕಂಡ ವಿಷಯಗಳನ್ನು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ವಲ್ಪ ಸೇವ್ ಮಾಡ್ಕೊಳ್ಳಿ. ಸೇವಿಂದ ಸೇವ್ ಮಾಡ್ಕೊಂಡು ಅದಾದಮೇಲೆ ನಿಮ್ಮ ಲೋನ್ ಅಂತ ಇಟ್ಕೊಳ್ಳಿ. ಆಮೇಲೆ ನೀವು ಏನು ಸಂಪಾದನೆ ಮಾಡ್ತೀರೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಲೋನಿಗೆ ಮಾತ್ರ ಇಟ್ಕೊಳ್ಳಿ, ಬಾಕಿದು ಫಿಫ್ಟಿ ಪರ್ಸೆಂಟು ನಿಮ್ಮ ಲೈಫ್ ಲೀಡ್ ಮಾಡೋಕ್ಕೆ ಇಟ್ಕೊಳ್ಳಿ ದಯವಿಟ್ಟು. ಅದೇ ರೀತಿ ತಕ್ಕಂತೆ ಪ್ರಾಪರ್ಟಿಗಳನ್ನ ನೋಡ್ಕೊಳ್ಳಿ, ಅದೇ ರೀತಿ ತಕ್ಕಂತೆ ಬಿಸ್ನೆಸ್ಗಳು ಮಾಡ್ಕೊಳ್ಳಿ. ನಿಮಗೆ ಪರ್ಸ್ನಲ್ ಲೋನ್ ಆಗಿರ್ಬೋದು, ಎಂಥ ಲೋನ್ ಆಗಿರ್ಬೋದು, ನಾವು ಹೆಲ್ಪ್ ಮಾಡಿಕೊಡ್ತೀವಿ. ಸೊ ಮೇಲ್ಕಂಡ ವಿಷಯದಲ್ಲಿ ಏನೇ ಒಂದು ಗೊಂದಲ ಇದ್ರೂ ನಿಮಗೆ ನಾನು ಕಾಂಟ್ಯಾಕ್ಟ್ ಮಾಡಬೇಕಂಗಿದ್ರು ನನಗೆ ಫೋನ್ ಮಾಡಿ. ದಯವಿಟ್ಟು ನನ್ನ ನಂಬರ್ ಸ್ಟೋರ್ ಮಾಡ್ಕೊಳ್ಳಿ, nine four eight three six five one two one two. Repeat ಮಾಡ್ತೀನಿ, nine four eight three six five one two one two ಇದು ನನ್ನ phone number. Loan Guru at Guru financials dot com ಇದು ನನ್ನ email I D. Loan Guru at Guru financials dot com ಇದು ನನ್ನ ಇಮೇಲ್ I D. ನನ್ನ ವೆಬ್ಸೈಟ್ ನೋಡಬೇಕು ಅಂತಂದರೆ ಗುರು ಫೈನಾನ್ಷಿಯಲ್ ಡಾಟ್ ಕಾಮ್ ಅಂತ ವೆಬ್ಸೈಟ್ ಇದೆ, ಕ್ಲಿಕ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು. ನಿಮಗೆ ಏನೇ ಬಂದು ಸಲಹೆ ಇದ್ದರೂ, ಬೈ ಚಾನ್ಸ್ ಏನಾದ್ರು ಸರ್ವಿಸ್ ಬೇಕಾಗಿರೋ ಡೆಫಿನೆಟಾಗಿ ನಾನು ಮಾಡಿಕೊಡ್ತೀನಿ. ವಂದನೆಗಳು.
ಇದು ಗುರುಪ್ರಸಾದ್ ಅವ್ರ ಮಾತು. ಯಾರಿಗೆ ಆರ್ಥಿಕ ಒಂದು ನೆರವು ಬೇಕು, ಸಲಹೆ ಬೇಕು, ಸಾಲ ಸೌಲಭ್ಯಗಳು ಬೇಕಂದರೆ ಸೂಕ್ತವಾದ ಮಾರ್ಗದರ್ಶನ ಮಾಡ್ತಾರೆ ಮತ್ತು ಅದೇ ರೀತಿ ನಿಮಗೆ ಸಾಲವನ್ನು ಕೊಡಿಸುವಂಥ ಕೂಡ ವ್ಯವಸ್ಥೆಯನ್ನು ಮಾಡ್ತಾರೆ. ಅವರ ದೂರವಾಣಿ ಸಂಖ್ಯೆ ಮತ್ತು ಅವರ ವಿಳಾ ವಿಳಾಸವನ್ನು ಕೂಡ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರ ಅವ್ರನ್ನ ಸಂಪರ್ಕ ಮಾಡಿ ಸೂಕ್ತವಾದ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು.